ಮತ್ತಷ್ಟು ಬಲಿಷ್ಠವಾಗಿ ಕಟ್ಟುವಂತಹ ಜವಾಬ್ದಾರಿಯನ್ನ ಶ್ರೀ ಮಂಜುನಾಥ್ ಗೌಡ ಅವರಿಗೆ ನೀಡಲಾಗಿದೆ. ಹಿಂದಿನ ಅಧ್ಯಕ್ಷರಾಗಿದ್ದಂತಹ Mohammed Haris Nalapad ಅವರು ಧ್ವಜವನ್ನು ಹಸ್ತಾಂತರ ಮಾಡಿದ್ದಾರೆ. ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂತಹ ಶ್ರೀ ಮಂಜುನಾಥ್ ಗೌಡರವರಿಗೆ ಕೆಪಿಸಿಸಿಯ ಮಾನ್ಯ ಅಧ್ಯಕ್ಷರಾದಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರಿಂದ ಧ್ವಜ ಹಸ್ತಾಂತರವಾಗಿದೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ, ಸಾಕ್ಷಿಯಲ್ಲಿ ಯುವಕರನ್ನ ಒಗ್ಗೂಡಿಸಿ ಕಾಂಗ್ರೆಸ್ ಪಕ್ಷವನ್ನ ಬೆಳಗುವಂತಹ, ಬೆಳಗಿಸುವಂತಹ, ಮತ್ತಷ್ಟು ಔನ್ನತ್ಯಕ್ಕೆ ಕೊಂಡೊಯ್ಯುವಂತಹ ಬಹುದೊಡ್ಡ ಜವಾಬ್ದಾರಿಯನ್ನ ಶ್ರೀ ಎಸ್ ಮಂಜುನಾಥ್ ಗೌಡ್ರವರಿಗೆ ನೀಡಲಾಗಿದೆ. ಬೆಂಬಲವಾಗಿದ್ದಾರೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು.
बोलो कांग्रेस पार्टी के, बोलो Rahul Gandhi के, बोलो मल्लिकार्जुन खड़गे जी के, बोलो DK Shivakumar जी के, बोलो DK Shivakumar जी के, बोलो Siddaramaiah जी के, बोलो उद्र बोलो उदय भानु चिब जी के, बोलो. ಒಂದ್ ನಿಮಿಷ ಶಿಸ್ತಿಂದ ಇರ್ಬೇಕು ಸ್ವಲ್ಪ. ಯೂತ್ ಕಾಂಗ್ರೆಸ್ನ ಹೊಸದಾಗಿ ಆಯ್ಕೆ ಆಗಿರುವಂತ ಎಲ್ಲ ನಮ್ಮ ಪದಾಧಿಕಾರಿಗಳೇ, ರಾಜ್ಯ ಉಪಾಧ್ಯಕ್ಷರುಗಳು ನಮ್ಮ ಮಂಜುನಾಥ್ ಅವರು, ರಾಜ್ಯ ಅಧ್ಯಕ್ಷರಾದಂತ ಇವಾಗ ಇವಾಗ ತಾನೇ ನಾನು ಫ್ಲಾಗ್ ಅನ್ನ ಹಸ್ತಾಂತರ ಮಾಡಿದಂತ ಮಂಜುನಾಥ್ ಗೌಡ್ರೆ, ವೈಸ್ ಪ್ರೆಸಿಡೆಂಟ್ ಆದಂತ ದೀಪಿಕಾ ರೆಡ್ಡಿ ಅವರೇ, ಮೂರು ವರ್ಷದ ಹಿಂದೆ ನಾಲ್ಕು ವರ್ಷದ ಹಿಂದೆ ಯೂತ್ ಕಾಂಗ್ರೆಸ್ನ ಎಲೆಕ್ಷನ್ ಆಯಿತು. ಆ ಎಲೆಕ್ಷನ್ ಅಲ್ಲಿ ಇವತ್ತು ನಾನೊಬ್ಬ ನಾಯಕನಾಗಿ ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಒಬ್ಬೇ ಒಬ್ಬರು ಕಾರ್ಯಕರ್ತರು, ಅದು ನನ್ನ ನಾಯಕರಾದಂತ ಶ್ರೀ ಡಿ ಕೆ ಶಿವಕುಮಾರ್ ಅವರು. ನನ್ನ ನಾಯಕರಾದಂತ ಡಿ ಕೆ ಶಿವಕುಮಾರ್ ಅವರಾಗಿ ಇಲ್ಲದೆ ಇದ್ದಿದ್ರೆ ನಾನು ಇವತ್ತು ಅಧ್ಯಕ್ಷನೂ ಆಗ್ತಾ ಇರ್ಲಿಲ್ಲ, ಮಾಜಿ ಅಧ್ಯಕ್ಷನೂ ಆಗ್ತಾ ಇರ್ಲಿಲ್ಲ. Politics ಅಲ್ಲಿ ಯಾವತ್ತೂ ಕೂಡ ಒಬ್ರು ನಾಯಕರು ಬೇಕು. ನನಗೆ ಒಳ್ಳೆ ಒಂದು ನಾಯಕರು ಸಿಕ್ಕಿದ್ದಾರೆ, ಅದು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು. ಮೂರು ವರ್ಷ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಕ್ಕೆ ಅವಕಾಶ ಸಿಕ್ತು. ಆ ಸಮಯದಲ್ಲಿ ಮೇಕೆದಾಟು ಒಂದು, ಮೇಕೆದಾಟು ಎರಡು, ಭಾರತ್ ಜೋಡೋ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನನ್ನ ಹಾಗೂ ನನ್ನ ಯೂತ್ ಕಾಂಗ್ರೆಸ್ನ ಶಕ್ತಿಯನ್ನ ಮೀರಿ ನಾವು ಕೆಲಸ ಮಾಡಿದ್ದೀವಿ. ನಾನು ಇಲ್ಲಿ ಇವತ್ತು ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ಕುಳಿತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ.
ಆ ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಂಜುನಾಥ್ ಗೌಡ್ರು ಮಾಡಬೇಕು. ಮಂಜುನಾಥ್ ಅವರೇ, ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾದಾಗ ನನ್ನ ಜೊತೆ ಕೆಲವರು ಇದ್ರು, ನನ್ನ ಜೊತೆ ಕೆಲವರು ಇರ್ಲಿಲ್ಲ, ಕೆಲವರು ನನ್ನ ಮೇಲೆ ಎಫ್ ಐ ಆರ್ ಮಾಡಿದ್ರು. ಆದ್ರೆ ನಾನು ಅಧ್ಯಕ್ಷ ಸ್ಥಾನ ಬಿಟ್ಟು ಹೋಗುವಾಗ ಎಲ್ಲರನ್ನ ಒಂದು ಕುಟುಂಬವಾಗಿ, ಅವರ ಜೊತೆ ಅಣ್ಣನಾಗಿ, ತಮ್ಮನಾಗಿ, ಅವರ ಜೊತೆಯಾಗಿರುವ ಅವರ ನಲ್ಪಾಡಾಗಿ ಕೆಲಸವನ್ನ ಮಾಡಿದ್ದೀನಿ. ಅದೇ ರೀತಿ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಎಲ್ಲಾರು ಕೆಲವರು ನಿಮಗೆ ಎಲೆಕ್ಷನ್ ಮಾಡಿರ್ತಾರೆ, ಕೆಲವರು ನಿಮಗೆ ಎಲೆಕ್ಷನ್ ಮಾಡಿರಲ್ಲ, ಆದ್ರೆ ಎಲ್ಲರನ್ನು ಜೊತೆಗೆ ತಗೊಂಡು ಹೋಗುವಂತ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ನಾನು ನನಗೆ ನನಗೆ ಇನ್ನೂ ವಯಸ್ಸಿತ್ತು, ಇನ್ನೊಂದು ಎಲೆಕ್ಷನ್ ಮಾಡ್ಬೋದಿತ್ತು, ಇನ್ನೊಂದ್ ಬಾರಿ ಅಧ್ಯಕ್ಷ ಆಗ್ಬೋದಿತ್ತು. ಆದ್ರೆ ನನ್ನ ನಾಯಕರಾದಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನೀನು ಮೂರು ವರ್ಷ ನಿನ್ನ ನಾಯಕತ್ವವನ್ನು ಬೆಳೆಸಿದ್ಯಾ, ಮುಂದೆ ಇನ್ನೊಬ್ಬ ಯುವಕನಿಗೆ ಅವಕಾಶ ಮಾಡಿಕೊಡಿ, ಅವ್ರಿಗೊಂದು ಹೊಸ ಲೀಡರ್ಶಿಪ್ ಬೆಳೆಯೋಕೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು, ಮುಂದೆ ಬಿಟ್ಕೊಡ್ಬೇಕು ಅಂತ. ನಾನು ಇವತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿಲ್ದೇ ಇರ್ಬೋದು, ಆದ್ರೆ ಪ್ರತಿಯೊಬ್ಬ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಲ್ಲಿ ಹೇಳ್ಕೊಳ್ಳೋದು ಒಂದೇ, ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ, ನಿಮ್ಮ ಜೊತೆ ನಾನು ಯಾವತ್ತೂ ಸದಾ ಇರ್ತೀನಿ ಅಂತ ನನ್ನ ಮಾತನ್ನು ಹೇಳ್ತೇನೆ. ಸರ್ಕಾರ ಇಲ್ಲದೆ ಇರುವಾಗ ಸರ್ಕಾರ ಇಲ್ಲದೆ ಇರುವಾಗ ನಾವೆಲ್ಲ ಕಷ್ಟಪಟ್ಟು ಸರ್ಕಾರವನ್ನ ತಂದಿದ್ದೀವಿ. ಈ ಸರ್ಕಾರವನ್ನ ಮತ್ತೆ ಇನ್ನು ಐದು ವರ್ಷ ತರಬೇಕಂದ್ರೆ ನೀವೆಲ್ಲ ತುಂಬಾ ಜವಾಬ್ದಾರಿಯುತದಿಂದ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.